ಆತ್ಮೀಯರೇ ನಮಸ್ಕಾರ. ಇವತ್ತು ನಾನು ಮಾತಾಡ್ತಕ್ಕಂಥ ಒಂದು ವಿಚಾರ ತಂದೆಯ ಬಗ್ಗೆ. ಈ ಒಂದು ತಂದೆ ಅನ್ನುವ ಪದದ ಬಗ್ಗೆ ನಾನು ಮಾತಾಡಬೇಕಂದ್ರೆ ಸಾಕಷ್ಟು ಮಾತಾಡ್ಬೋದು, ಅಥವಾ ಎಲ್ಲರಿಗೂ ಚಿರಪರಿಚಿತವಾದಂಥ ಪದವೇ ಈ ತಂದೆ. ಪ್ರಪಂಚದಲ್ಲಿ ನಾವು ಭಗವಂತನ ಆಶೀರ್ವಾದದಿಂದ ಭೂಮಿ ಮೇಲೆ ಜನನ ಪಡೆದರೆ ತಾಯಿ ನಮಗೆ ಜನ್ಮದಾತೆಯಾದರೆ, ಗುರು ನಮಗೆ ವಿದ್ಯೆಯನ್ನು ನೀಡಿ ವಿದ್ಯಾದಾನ ಮಾಡಿ ವಿದ್ಯಾವಂತರನ್ನಾಗಿ ಮಾಡಿದರೆ, ತಂದೆ ಪ್ರಪಂಚದಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಕಲಿಸಿಕೊಟ್ಟಂಥ ವ್ಯಕ್ತಿಯೇ ತಂದೆ. ಅದಕ್ಕಾಗಿಯೇ ಹೇಳ್ತಾರೆ, ಎರಡು ಅತ್ಯಂತ ಪವಿತ್ರವಾದಂಥ ಸ್ಥಾನಗಳಿವೆ ಅಂತೆ. ಆ ಎರಡು ಸ್ಥಾನದಲ್ಲಿ ಮೊದಲನೇ ಸ್ಥಾನ ತಂದೆಯ ಹೆಗಲು, ಎರಡನೇ ಸ್ಥಾನ ತಾಯಿಯ ಮಡಿಲು. ಬಂಧುಗಳೇ, ಈ ಎರಡೂ ಸ್ಥಾನದಲ್ಲಿ ನಾವು ಈ ಎರಡೂ ಸ್ಥಾನದ ರುಚಿಯನ್ನು ಉಂಡಂಥ ವ್ಯಕ್ತಿಗಳು ನಾವುಗಳು. ಇನ್ನು ನಿನ್ನೆ ಮೊನ್ನೆ ವಿಶ್ವ ಅಪ್ಪಂದಿರ ದಿನ ಅಂಥೇಳಿ ಆಚರಣೆ ಮಾಡಿದರು, ಫಾದರ್ಸ್ ಡೇ ಅಂತ. ನೋಡಿ ಫ್ರೆಂಡ್ಸ್, ತಂದೆಯ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು ಇದೆ. ಯಾಕಂತಂದರೆ ಪ್ರತಿಯೊಂದು ತಂದೆನೂ ನಿಸ್ವಾರ್ಥ ವ್ಯಕ್ತಿ. ನಾನು ಅನುಭವಿಸಿದ ಕಷ್ಟಗಳನ್ನು ನನ್ನ ಮಕ್ಕಳು ಅನುಭವಿಸ್ಬಾರ್ದು, ಅವರು ಪ್ರಪಂಚದಲ್ಲಿ ಸಿಗ್ತಕ್ಕಂಥ ಎಲ್ಲ ಒಂದು ಸುಖವನ್ನು ನನ್ನ ಮಗ ಅನುಭವಿಸ್ಬೇಕು, ನಾನು ಪಟ್ಟಂಥ ಕಷ್ಟ ನನ್ನ ಮಗ ಪಡಬಾರ್ದು ಅಂಥೇಳಿ ಆಶೆ ಆಶೆಯಿಂದ ಬೆಳೆಸುವಂಥ ವ್ಯಕ್ತಿಯೇ ತಂದೆ. ಈ ತಂದೆ ಅನ್ನುವ ಪದಕ್ಕೆ ಅತ್ಯಂತ ಮಹತ್ವ ಮಹತ್ವ ಮತ್ತು ಅತ್ಯಂತ ಗೌರವ ಇರತಕ್ಕಂಥ ಒಂದು ಸ್ಥಾನವಿದೆ ಬಂಧುಗಳೇ. ತಂದೆ ಹೇಗೆ ನಿಸ್ವಾರ್ಥ ಅಂತಂದರೆ, ನಾನು ನೋಡದ ಜಗತ್ತನ್ನು ನನಗಿಂತ ಎತ್ತರದ ಸ್ಥಾನದಲ್ಲಿ ಕುಳಿತು ನನ್ನ ಮಗ ನೋಡಲಿ ಅನ್ನುವಂಥ ಉದ್ದೇಶಕ್ಕನೇ ತಂದೆ ತನ್ನ ಹೆಗಲ ಮೇಲೆ ತಾನು ಹಡೆದಿರುವ ಮಕ್ಕಳನ್ನು ತನ್ನ ಹೆಗಲ ಮೇಲೆ ಕುಳಿತುಕೊಂಡು ಇಡೀ ಪ್ರಪಂಚವನ್ನು ನೋಡಲಿಕ್ಕೆ ಅನುವು ಮಾಡಿ ಕೊಡುವಂಥ ವ್ಯಕ್ತಿನೇ ತಂದೆ. ಅದಕ್ಕೆ ಈ ಪ್ರಪಂಚದಲ್ಲಿ ತಂದೆಗೆ ಬಹಳ ಮಹತ್ವವಾದ ಸ್ಥಾನ ಇದೆ. ಎಲ್ಲರೂ ಹೇಳ್ತಾರೆ, ತಾಯಿ ಜನನಿ, ತಾಯಿ ಎಲ್ಲವನ್ನೂ ಧಾರೆ ಎರುವ ಎರಿತಕ್ಕಂಥ ವ್ಯಕ್ತಿ ಅಂತ. ಆದರೆ ತಂದೆ ಅನ್ನುವಂಥ ವ್ಯಕ್ತಿ ಎಲೆಮರೆಯ ಕಾಯಿ ಹಾಗೆ ಇದ್ದು ಇಡೀ ಸಂಸಾರದ ಜವಾಬ್ದಾರಿಯನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಸಾಕಿ ಸಲಹಿ ಪಾಲಿಸಿ ಪೋಷಿಸಿ ಬೆಳೆಸ್ತಕ್ಕಂಥ ವ್ಯಕ್ತಿನೇ ತಂದೆ.
ನೋಡಿ, ಸಣ್ಣ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಆತ್ಮೀಯರೇ. ಏನಂತಂದರೆ, ಪ್ರತಿದಿನ ತಂದೆ ದುಡಿದು ಬಂದು ತನ್ನ ರೂಮಲ್ಲಿ ಹೋಗ್ತಿದ್ನಂತೆ. ಆ ನಂತರ ಊಟದ ಸಮಯ ಆದಾಗ ತಾನೇ ಅಡುಗೆ ಕೋಣೆಗೆ ಹೋಗಿ ಹೆಂಡತಿಗೆ ಏನು ಹೇಳ್ತಿದ್ದೋ ಹೇಳ್ತಿದ್ದ. ಹೇಳಿ ಒಂದು ತಟ್ಟೆಯನ್ನು ತೆಗೆದು ಆ ತಟ್ಟೆಯ ಮೇಲೊಂದು ತಟ್ಟೆಯನ್ನು ಮುಚ್ಚಿಕೊಂಡು ಮತ್ತೆ ತನ್ನ ರೂಮಿಗೆ ಹೋಗಿ ಬಾಗಿಲ ಹಾಕ್ಕೊಂತಿದ್ನಂತೆ. ಯಾಕಂದರೆ ಅವನು ಬಡತನದ ಒಂದು ಸಂಸಾರ. ಅಷ್ಟಾದಮೇಲೆ ಸುಮಾರು ಒಂದು ಹತ್ತು ಹದಿನೈದು ನಿಮಿಷಗಳ ನಂತರ ಅವನು ಅಬ್ ಅಂತ ಬಾಯಿಯನ್ನು ಒರೆಸ್ಕೊಳ್ತಾ ಹೊರಗೆ ಬಂದು ಮಕ್ಕಳ ಜೊತೆ ಕೂಡ್ತಿದ್ನಂತೆ. ಆಗ ಮಕ್ಕಳು ಅಂತಿದ್ರಂತೆ, ಅಪ್ಪಾಜಿ ನಮ್ಮ ಜೊತೆ ಊಟ ಮಾಡಲ್ಲ, ಅವ್ರಿಗೇನೋ ವಿಶೇಷ ಮಾಡಿಸ್ಕೊಂಡಿರ್ತಾರೆ, ಅವ್ರು ಒಳಗೆ ಹೋಗಿ ಅದನ್ನು ತಿಂದಾದಮೇಲೆ ಬಂದು ನಮಗೆ ಉಳಿದಂಥ ಸಾದಾ ಒಂದು ಊಟವನ್ನು ನಮಗೆ ನೀಡ್ತಾ ಇದ್ದಾರೆ ಅಂತ ಮಕ್ಕಳ ಮನಸ್ಸಲ್ಲಿ ಮೂಡ್ತಾ ಇರ್ತದಂತೆ. ಇದೇ ಥರ ಮಕ್ಕಳು ದೊಡ್ಡವರಾದರು, ತಂದೆ ಅಷ್ಟೇ ಮಾಡ್ತಾ ಇದ್ದ. ಕೊನೆಗೊಂದು ದಿವಸ ಹಿರಿಯ ಮಗ ತಾಯಿಯನ್ನು ಕೇಳ್ತಾನೆ, ತಂದೆ ನಮ್ಮ ಜೊತೆ ಯಾಕೆ ಊಟ ಮಾಡಲ್ಲ? ದಿನನಿತ್ಯ ಅವರು ಒಂದು ಪ್ಲೇಟನ್ನು ತಗೋತಾರೆ, ಅದ್ರ ಮೇಲೆ ಮತ್ತೊಂದು ಪ್ಲೇಟನ್ನು ಡಬ್ಬ ಹಾಕ್ಕೊಂಡು ತಮ್ಮ ರೂಮಲ್ಲಿ ತೊಗೊಂಡು ಹೋಗ್ತಾರೆ. ಆನಂತರ ಅಬ್ ಅಂತ ಡರ್ಕಿ ಬಿಡ್ತಾ ಹೊರಗೆ ಬರ್ತಾರೆ, ಬಾಯಿ ಒರೆಸ್ಕೊಂತ ಬಂದು ನಮ್ಮ ಜೊತೆ ಕೂಡ್ತಾರೆ. ಯಾಕೆ ಹೀಗೆ ಅಂತ ಅಮ್ಮನನ್ನು ಕೇಳ್ತಾರಂತೆ. ಇದು ತಪ್ಪಲ್ವಾ, ನಮಗೆ ಮಾಡ್ತಕ್ಕಂಥ ಮೋಸ ಅಲ್ವಾ ಅಂತ ತಾಯಿ ಕೇಳ್ತಾರಂತೆ. ಆಗ ತಾಯಿಗೆ ಕಣ್ಣು ತುಂಬ ನೀರು ಬರ್ತದೆ, ಕಣ್ಣಾಲೆಗಳು ಸುರಿತಾವಂತೆ. ಆಗ ಆ ತಾಯಿ ಹೇಳ್ತಾಳಂತೆ, ನೋಡು ಮಗು, ನೀನು ಇಲ್ಲಿವರೆಗೂ ನೋಡ್ಕೊತ ಬಂದದ್ದರ ಬಂದಿದ್ದನ್ನು ಇವತ್ತು ನಾನು ಹೇಳ್ತಿದ್ದೀನಿ. ಮೂರು ಜನರಿಗೆ ಸಾಕಾಗುವಷ್ಟು ಮಾತ್ರ ದಿನನಿತ್ಯದ ದುಡಿಮೆ ನಿಮ್ಮ ಅಪ್ಪಂದಿದೆ. ನಮ್ಮಲ್ಲಿ ಇಲ್ಲಿರ್ತಕ್ಕಂಥವ್ರು ನಾಲ್ಕು ಜನ, ಮೂರು ಜನ ಅಂತಂದರೆ ನಾನು ನೀವಿಬ್ಬರು ಮಕ್ಕಳು. ಮೂರು ಜನ ಊಟ ಮಾಡಿ ಉಳಿದ ಆದರೆ ಉಳಿದ್ರೆ ನಿಮ್ಮ ತಂದೆ ತಿಂತಾರೆ. ಆದರೆ ಅವರು ದಿನನಿತ್ಯ ಏನು ಪ್ಲೇಟನ್ನು ಒಯ್ತಾರಲ್ಲ, ಆ ಪ್ಲೇಟಲ್ಲಿ ಏನೂ ಇರಲ್ಲ. ಆದರೆ ಮಕ್ಕಳಿಗೆ ನಮ್ಮಪ್ಪ ಇನ್ನೂ ಊಟ ಮಾಡಿಲ್ಲ, ಅವನಿಗೆ ಇಟ್ಟು ನಾನು ನಾವು ಉಣ್ಬೇಕು ಅನ್ನುವಂಥ ಭಾವನೆ ಬರಬಾರ್ದು ಅಂಥೇಳಿ ಆ ತಂದೆ ನಾಟಕ ಮಾಡ್ತಾ ಇದ್ದಾರೆ. ತಾಟನ್ನು ಮುಚ್ಚಿಕೊಂಡು ತೆಗೆದುಕೊಂಡು ಹೋಗಿ ಉಂಡವ್ರ ಹಾಗೆ ಹೊರಗೆ ಬಂದು ನಿಮ್ಮ ಎದುರಿಗೆ ಕುಳಿತಾರಲ್ಲ, ಅವರು ಏನೂ ಉಂಡಿರಲ್ಲ, ಅವರು ಉಪವಾಸನೇ ಇರ್ತಾರೆ. ನೀವೆಲ್ಲ ಉಂಡಾದಮೇಲೆ ಉಳಿದಂಥ ಊಟವನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಮಗು ಹೇಳ್ತಾನಂತೆ, ಎಂಥ ತ್ಯಾಗಮಯಿ ನನ್ನ ತಂದೆ ಅಂಥೇಳಿ ಅವತ್ತು ಆ ಮಗುಗೆ ತಂದೆ ಬಗ್ಗೆ ಗುರ್ತಾಗ್ತದೆ.
ಮುಂದೆ ಅವನು ತಂದೆ ಆಗುವವರೆಗೂ, ಅವನ ಜೀವನ ಇರುವವರೆಗೂ ಸಹಿತ ಆ ತಂದೆಗೆ ಅವನು ಎಂದೂ ದ್ರೋಹ ಬಗೆಯಲ್ಲ, ಆ ತಂದೆಗೆ ಎಂದೂ ಎದುರು ನಿಂತು ಮಾತಾಡಲ್ಲ ಅಂತ. ಇಂಥ ವ್ಯಕ್ತಿತ್ವವುಳ್ಳಂಥ ತಂದೆಗೆ ನಾವು ಶಿರಸಾಷ್ಟಾಂಗವನ್ನು ನಮಸ್ಕಾರವನ್ನು ಹಾಕಿ ಎಷ್ಟು ಹೊಗಳಿದರೂ ಸಾಲದು. ಆ ಕಾರಣದಿಂದ ನಾವೆಲ್ಲರೂ ನಮ್ಮ ತಂದೆ ತಾಯಿಗೆ ಯಾವಾಗಲೂ ಮನಸ್ಸು ನೋಯುವ ಹಾಗೆ ಇರಬಾರ್ದು. ಕಾರಣ ನಾವೆಲ್ಲರೂ ತಂದೆ ತಾಯಿಗೆ ಅತ್ಯಂತ ಗೌರವವನ್ನು ಸಲ್ಲಿಸ್ತಾ ಆ ತಂದೆ ತಾಯಿ ಹೇಳಿದ ಪ್ರತಿಯೊಂದು ಮಾತನ್ನು ನಾವು ನಡೆಸಿಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರೂ ಕೂಡ ನಿಮ್ಮ ತಂದೆ ತಾಯಿ ಮನಸ್ಸನ್ನು ನೋಯಿಸಬೇಡಿ, ಅವರ ಖುಷಿಯೇ ನಮ್ಮ ಖುಷಿ ಅಂಥೇಳಿ ಇಂದಿನಿಂದಾದರೂ ನಮ್ಮ ಜೀವನವನ್ನು ಸಾಗಿಸ್ತಾ ಒಂದು ಸಾರ್ಥಕ್ಯದ ಮನೋಭಾವದಡಿಗೆ ಹೋಗೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನೋದನ್ನು ಮುನ್ನಡೆಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮಗೆ ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಸಾಕು. ಓಕೆ, ಧನ್ಯವಾದಗಳು.